ಹಾಯ್ ಎಲ್ಲರಿಗೂ, ಲಕ್ಕಿ ಅಡುಗೆ ಮನೆಗೆ ಸ್ವಾಗತ. ಬನ್ನಿ ಇವತ್ತು ಒಂದು ಸೂಪರ್ ರುಚಿಯಾದ ನೋಡಿ, ಫಸ್ಟು ಟೈಮ್ ಮಾಡೋರ್ಗೂ ಕೂಡ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ ಈ ರೆಸಿಪಿ ಮಾಡಿ, ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ನೋಡಿ, ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ದಪ್ಪ ಸೈಜಲ್ಲಿ. ಇದಕ್ಕೆ ಸ್ವಲ್ಪ ಈ ರೀತಿ ಮೀಡಿಯಮ್ ಸೈಜಲ್ಲೇ ಇರಬೇಕು. ಚಪಾತಿಗೆ, ರೈಸ್ಗೆ ನೋಡಿ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ. ಹೆಸರುಬೇಳೆ ಮತ್ತು ಟೊಮ್ಯಾಟೊ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಎಣ್ಣೆ, ನೋಡಿ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಸ್ವಲ್ಪ ಅರಿಶಿಣದ ಪುಡಿ ಮತ್ತು ನೀರು. ಈಗ ಇದನ್ನು ಮಾಡಲಿಕ್ಕೆ ನಾನು ನೋಡಿ ಈ ಗ್ಯಾಸ್ ಸ್ಟವ್ ಹಚ್ಚಿದ್ದೀನಿ, ಕುಕ್ಕರ್ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಹೆಸರುಬೇಳೆ ಮತ್ತು ಈ ಆಲೂಗೆಡ್ಡೆನ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಹೆಸರುಬೇಳೆ ಆಲೂಗೆಡ್ಡೆ ಗ್ರೇವಿ ತುಂಬ ರುಚಿಯಾಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ಕೂಡ ರುಚಿ. ಮಾಡೋದಕ್ಕಂತೂ ತುಂಬ ಅಂದರೆ ತುಂಬ ಸುಲಭ. ಜಾಸ್ತಿ ತರಕಾರಿಗಳು ಬೇಡ ಇದಕ್ಕೆ. ನೋಡಿ, ಖಾರಕ್ಕೆ ನೀವು ಖಾರ ಎಷ್ಟು ತಿಂತೀರಾ ಅಷ್ಟನ್ನು ನೋಡಿಕೊಂಡು ಈ ಚಿಲ್ಲಿ ಪೌಡರ್, ಧನಿಯಾ ಪೌಡರ್ ಸೇರಿಸಿ. ಹೆಸರುಬೇಳೆ ಅಂದರೆ ಸ್ವಲ್ಪ ಖಾರ ಖಾರವಾಗೇ ಇರಬೇಕು. ರೈಸ್ಗೆ, ರೊಟ್ಟಿಗೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗುತ್ತೆ, ಮುದ್ದೆಗೂ ಕೂಡ. ಈಗ ಇದು ಒಂದು ವಿಷಲ್ ಮಾಡಿದ್ರೆ ಸಾಕು. ಆಲೂಗೆಡ್ಡೆ, ಟೊಮ್ಯಾಟೊ ಮತ್ತು ಈ ಹೆಸರುಬೇಳೆ ಬೇಗ ಬೇಯುತ್ತೆ. ಅದಕ್ಕಿಂತ ಮೊದಲು ನನ್ನ ವೀಡಿಯೋಸು ಯಾರಿಗೆಲ್ಲ ಇಷ್ಟ ಆಗ್ತಿದೆ ಅವರು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ, ರಿಲೇಟಿವ್ಸ್ಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇನ್ನೂ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಕೂಡ ಈ ಲಕ್ಕಿ ಅಡುಗೆ ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರುಚಿಯಾದ ಆರೋಗ್ಯಕರವಾದ ರೆಸಿಪಿನೇ ಮಾಡಿ ನಿಮಗೆ ತೋರಿಸ್ತಾನೆ ಇರ್ತೀನಿ. ನೋಡಿ, ನೆಕ್ಸ್ಟ್ ಬಂದು ಒಂದು ಎರಡು ಈರುಳ್ಳಿ ಮತ್ತು ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಎಸಳು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಮತ್ತು ನೋಡಿ, ಈ ತೆಂಗಿನ ತುರಿ ಎಣ್ಣೆಯಲ್ಲೇ ಫ್ರೈ ಮಾಡಿ ಹಾಕೋದ್ರಿಂದ ತುಂಬ ರುಚಿ ಹೆಚ್ಚುತ್ತೆ, ಬೇಗ ಕೆಡಲ್ಲ. ಇಲ್ಲ ನಮಗೆ ಟೈಮ್ ಇಲ್ಲ ಅನ್ನೋರು ಹಸಿದೇ ನೀವು ಗ್ರೈಂಡ್ ಮಾಡ್ಕೋಬಹುದು. ಬಟ್ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಫ್ರೈ ಮಾಡಿಯೇ ಹಾಕಿ, ತುಂಬ ರುಚಿಯಾಗುತ್ತೆ. ನೋಡಿ, ಇವಾಗ ಹಸಿ ಸ್ಮೆಲ್ ಹೋಗಿ ಫ್ರೈ ಆಗಿದೆ. ಒಂದು ಚಿಕ್ಕ ಮಿಕ್ಸಿ ಜಾರಿಗೆ ಈ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎಲ್ಲ ಸೇರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇದು ಡಿಫ್ರೆಂಟ್ ಏನು ಅಂದರೆ ಇಲ್ಲಿ ನಾನು ಸಾಂಬಾರು ಸೊಪ್ಪು ಸೇರಿಸ್ತಾ ಇಲ್ಲ, ಪುದೀನ ಹಾಕ್ತಾ ಇರೋದು. ಯಾಕೆಂದರೆ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪುದೀನ ಹಾಕೋದ್ರಿಂದ. ನೋಡಿ, ಇಲ್ಲಿ ಈ ಹೆಸರು ಬೇಳೆ ಮತ್ತು ಈ ಆಲೂಗೆಡ್ಡೆ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ನಾವು ಸ್ವಲ್ಪ ಕೂಟು ಟೈಪಲ್ಲಿ ಗಟ್ಟಿನಲ್ಲಿ ಮಾಡ್ತಾ ಇರೋದ್ರಿಂದ ನೀರು ಜಾಸ್ತಿ ಹಾಕಿಲ್ಲ, ಯಾಕೆಂದರೆ ರೊಟ್ಟಿಗೆ ಪೂರಿಗೆ ಎಲ್ಲ ಅಡ್ಜಸ್ಟ್ ಆಗಬೇಕಲ್ವ, ಅದಕ್ಕೋಸ್ಕರ.
ಈ ಎರಡೇ ಇಂಗ್ರೀಡಿಯೆಂಟ್ಸ್ ಹಾಕಿ ನೀವು ಕೂಡ ಮಾಡಿ ಕಮೆಂಟ್ನಲ್ಲಿ ಹೇಳಿ ಹೇಗಾಗಿದೆ ಅಂತ. ನೋಡಿ, ಗ್ರೈಂಡ್ ಮಾಡಿದ ಮಸಾಲೆ ಸೇರಿಸ್ತಾ ಇದ್ದೀನಿ. ಈಗ ಒಂದು ಕುದಿ ಬಂದರೆ ಸಾಕಿದು. ರುಚಿಯಾದ ಆರೋಗ್ಯಕರವಾದ ಈ ಹೆಸರುಬೇಳೆ ಆಲೂಗೆಡ್ಡೆ ಕೂಟು ರೆಡಿಯಾಗುತ್ತೆ. ದೋಸೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಅನ್ಬಹುದು. ನೋಡಿ, ರೆಡಿಯಾಗಿದೆ. ಇವಾಗ ಒಂದು ಚಿಕ್ಕ ಬೌಲ್ಗೆ ಸರ್ವ್ ಮಾಡಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ತುಂಬ ರುಚಿಯಾಗಿರುತ್ತೆ. ನಿಮಗೆಲ್ಲ ಹೀಟ್ ಆದಾಗ, ಬಾಡಿ ಹೀಟ್ ಆದಾಗ ಇದನ್ನು ನೀವು ಮಾಡ್ಕೋಬಹುದು. ಮತ್ತು ಈ ಚಳಿ ಮಳೆಗಾಲದಲ್ಲಿ ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಇದು ಬಿಸಿನಲ್ಲೂ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೂ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ರೆಡಿಯಾಗಿದೆ ಈ ಆಲೂಗೆಡ್ಡೆ ಹೆಸರುಬೇಳೆ ಗ್ರೇವಿ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಈ ರೆಸಿಪಿ. ನೋಡಿ, ಇದಕ್ಕೆ ಬದನೆಕಾಯಿ ಮಾತ್ರ ಹಾಕ್ಬಾರ್ದು, ಚೆನ್ನಾಗಿ ಬರೋಲ್ಲ, ರುಚಿ ಕೆಟ್ಟೋಗ್ಬಿಡುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಹಾಕಿ, ಮನೆಯಲ್ಲಿ ಏನಾದ್ರು ಗೋಡಂಬಿ ಇದ್ದರೆ ಅದು ಕೂಡ ಹಾಕಿ. ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗೋಣ. Thank you friends, thank you all.